ಸಾಲುಮರದ ತಿಮ್ಮಕ್ಕನವರಿಗೆ, ವೃಕ್ಷಮಾತೆ ತಿಮ್ಮಕ್ಕನವರಿಗೆ. ಹುಟ್ಟಿ ಬರಲಿ, ಹುಟ್ಟಿ ಬರಲಿ, ಹುಟ್ಟಿ ಬರಲಿ, ಹುಟ್ಟಿ ಬರಲಿ. ಬಂಧುಗಳೇ, ಇತರ ತನಕ ಶಾಂತಿ ಕೋರಿ ಮತ್ತೊಮ್ಮೆ ಈ ನಾಡಿನ ಹುಟ್ಟಿ ಬರಲಿ ಅಂತೇಳಿ ಒಂದು ನಿಮಿಷ ಮೌನಾಚರಣೆ ಮಾಡೋಣ. ದಯವಿಟ್ಟು ಯಾರು
ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ವತಿಯಿಂದ ಇದು ಎಷ್ಟೇ ಕ್ಯಾಂಪ್ ಮಾಡೋಣ.
ಇದು ಲೆಕ್ಕ ಇಟ್ಕೊಂಡೇ ಇಲ್ಲ ಕ್ಯಾಂಪ್ ಮಾಡಿರೋದು. ಲೆಕ್ಕ ಇಲ್ದಷ್ಟು ಕ್ಯಾಂಪ್ಗಳ ಮಾಡಿದ್ವಿ ನಾವು. ಯಾಕೆಂದ್ರೆ ಇವಾಗ ಪ್ರತಿ ತಿಂಗಳು ಕೊನೆಯ ಭಾನುವಾರ ಕ್ಯಾಂಪ್ ಮಾಡ್ತಾ ಇದ್ವಿ. ಅಲ್ಲಲ್ಲೇ ಒಂದ್ ವಾರಕ್ಕೆ ಒಂದ್ಸಲಿ ಮಾಡಿದ್ವಿ, 15 ಒಂದ್ಸಲಿ ಮಾಡಿದ್ವಿ. ಹಂಗಾಗಿ ಸಾಕಷ್ಟು ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರದ ಜನಕ್ಕೋಸ್ಕರ, ಮತ್ತ್ ಜನ ಇಲ್ಲಿ ತಾಯಿ ಸೊಸೆಂದಿರು ಇರ್ತಾರೆ, ಮಕ್ಳು ಹೆಣ್ಮಕ್ಳು ಇರ್ತಾರೆ, ಗಂಡ್ ಮಕ್ಳು ಊರಲ್ಲಿ ಇರ್ತಾರೆ. ಅವ್ರದ್ದು ಸಹ ನಮ್ಮ ಕ್ಷೇತ್ರದವ್ರಿಗೆ ಅಷ್ಟೇ ಇಲ್ಲ, ಹೊರಗಡೆಯಿಂದ ಬಂದಂತರು ಸಹ ಸಾಕಷ್ಟು ಜನಕ್ಕೆ ಕಣ್ಣು ಆಪರೇಷನ್ ಆಗಿರ್ಬೋದು, ಹಾರ್ಟ್ ಸಮಸ್ಯೆ ಇದ್ದವ್ರಿಗೆ, ಮತ್ತೆ ಮೂಳೆ ಸಮಸ್ಯೆ ಇರೋರ್ಗೆ ಸಾಕಷ್ಟು ಜನಕ್ಕೆ ಅನುಕೂಲ ಆಗಿದೆ ನಮ್ಮ ಕ್ಯಾಂಪ್ ನಲ್ಲಿ. ಕಳೆದ ವಾರ ಕ್ಯಾಂಪ್ ನಡೆದಂತ ಸಂದರ್ಭದಲ್ಲಿ ECG ಮಾಡಿ ಎರಡು ಹಾರ್ಟ್ ಏನ್ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಂತ ಸಂದರ್ಭ ಅದನ್ನ ತಪ್ಪಿಸಿ ಅವ್ರಿಗೆ ಏನ್ ಟ್ರೀಟ್ಮೆಂಟ್ ಕೊಡಿಸ್ಬೇಕು ಕೊಡ್ಸಿ, ಜಯದೇವ್ ಹಾಸ್ಪಿಟಲ್ ಕೊಡಿಸಿ ಟ್ರೀಟ್ಮೆಂಟ್ ಕೊಡ್ಸಿರುವಂತದ್ದು. ಯಾಕೆಂದ್ರೆ ಒಂದೊಂದು ಕ್ಯಾಂಪ್ ಮಾಡಿದ್ರೆ ಒಂದಷ್ಟು ಜನಕ್ಕೆ ಅನುಕೂಲ ಆದ್ರೆ ಸಹ ನಮ್ಗೆ ಒಂದು ಟ್ರಸ್ಟ್ ಏನ್ ಕ್ಯಾಂಪ್ ಮಾಡ್ತಾ ಇದೀವಿ ಅದೊಂದು ದೊಡ್ಡ ಅನುಕೂಲ ಆಗಂತ ಕೆಲಸವನ್ನ ನಮ್ಮ ಟ್ರಸ್ಟ್ ಮಹಾಲಕ್ಷ್ಮಿ ಎಜುಕೇಶನ್ ಟ್ರಸ್ಟ್ ಮಾಡ್ತಾ ಇದೆ. ಟ್ರಸ್ಟ್ ನ ಅಧ್ಯಕ್ಷರು, ಪದಾಧಿಕಾರಿಗಳು, ಮತ್ತೆಲ್ಲ ನಮ್ಮ ಮುಖಂಡರು, ಮಹಿಳಾ ಮುಖಂಡರು ಸಾಕಷ್ಟು ಸಂಖ್ಯೆಯಲ್ಲಿ ಯಾವ ವಿಭಾಗ ಇದೆ, ಕಣ್ಣು ಆಪರೇಷನ್ ಇದೆ, ಮತ್ತೆ ECG ಇದೆ, ಎಕೋ ಇದೆ, ಹೆಣ್ಮಕ್ಳಿಗೆ ಗರ್ಭ ಕ್ಯಾನ್ಸರ್ ಮತ್ತೆ ಎದೆ ಕ್ಯಾನ್ಸರ್ ಸಂಬಂಧಪಟ್ಟಾಗಿದೆ. ಅಲ್ಲಲ್ಲೇ ನಿಂತ್ಕೊಂಡು ಜನನ ಕೂರಿಸಿ ಅವ್ರನ್ನ ಕಳ್ಸಿ ಕಳ್ಸಿ ಏನ್ ಟ್ರೀಟ್ಮೆಂಟ್ ಕಳ್ಸ್ಬೇಕು ಕಳ್ಸಿ ಮಾಡಿಸುವಂತ ಕೆಲಸವನ್ನ ನಮ್ಮೆಲ್ಲ ಮುಖಂಡರು ಸೇರಿಸಿ ಮಾಡ್ತಾ ಇದ್ದಾರೆ. ಇದೊಂದು ಉತ್ತಮವಾದ ಕ್ಯಾಂಪು. ಸಾಕಷ್ಟು ಜನ ಬೆಳಗ್ಗೆ ಸಹ ಬಂದು ಕಾರ್ಯಕ್ರಮಕ್ಕೆ ಬಂದು ಭಾಗವಹಿಸಿದ್ದಾರೆ. ಖುಷಿ ಆಗುತ್ತೆ ನಿಜವಾಗ್ಲೂ. ನಾವು ಕ್ಯಾಂಪ್ ಮಾಡಿದ್ವು ಸಾರ್ಥಕ ಆಯ್ತು, ಜನಕ್ಕೆ ಅನುಕೂಲ ಆಗ್ತಿದೆ ಅನ್ಸುತ್ತೆ. ಇನ್ನು ನೆಕ್ಸ್ಟ್ ವೀಕ್ ನಂದಿನಿ ಲೇಔಟ್ ಅಲ್ಲಿ ಸಂಬಂಧಪಟ್ಟ ಕ್ಯಾಂಪ್ ಇದೆ, ಅಲ್ಲೂ ಸಹ ಸಾಕಷ್ಟು ಸಂಖ್ಯೆಯಲ್ಲಿ ಬರ್ತಾರೆ. ಎಲ್ಲರಿಗೂ ಆರೋಗ್ಯ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ.